Jai Shriram. Welcome back to Veena Sridhar's Kitchen. ಎಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾನಿವತ್ತು ನಮ್ಮ ಯೋಗ ಗ್ರೂಪಲ್ಲಿ ಬಂದಿದ್ದೀವಿ, ಪಾರ್ಕಲ್ಲಿ ಯೋಗ ಮಾಡ್ತೀವಿ ಅಂತ ಆಲ್ರೆಡಿ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಇದ್ರ ಡೀಟೇಲ್ಸ್ ಎಲ್ಲ ಮುಂದೆ ನೋಡೋರಂತೆ ಬನ್ನಿ, ಭಾಳ ಕುತೂಹಲ ಇದೆ. ಇವತ್ತಿನ ಗಣರಾಜ್ಯೋತ್ಸವ ಸೆಲೆಬ್ರೇಷನ್ ನೀವು ನನ್ನ ಚಾನಲಲ್ಲಿ ಪೂರ್ತಿ ನೋಡಿ, ಹಾಗೂ ನಿಮಗೂ ಒಂದು ಮೋಟಿವೇಶನ್ ಸಿಗುತ್ತೆ ಹೇಗೆ ಹೇಗೆ ಜೀವನದಲ್ಲಿ ಇರ್ಬೋದು ಅಂತ ಅಂದ್ಬಿಟ್ಟು. ಖಂಡಿತ ಕಂಪ್ಲೀಟ್ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಹಾಗೆ ನಾನು ಒಂದು ಲಾಸ್ಟ್ ಒಂದು ಎರಡು ಮೂರು ವಿಡಿಯೋದಲ್ಲಿ ನಮ್ಮ ಶಾಲನ್ ಮುರುಗೋಡ್ ಮೇಡಮ್, ನಮ್ಮ ಯೋಗ ಮೇಡಮು ಒಂಥರ ಅದ್ಭುತ ಒಂದು ಸೋಲ್, ಗುಡ್ ಸೋಲ್ ಹಾಗೂ ಗುಡ್ ಹ್ಯೂಮನ್ ಬೀಯಿಂಗ್, ಎಲ್ಲದರಲ್ಲೂ ಎಕ್ಸ್ಪರ್ಟ್ ಅವರು. ಅವರ ಬಗ್ಗೆ ಎಷ್ಟು ಹೇಳಿದ್ರೂ ಸಾಲದು, ನಾನು ಒಂದು ವಿಡಿಯೋ ಅವ್ರ ಬಗ್ಗೆನೇ ಮಾಡಬೇಕು, ಅಷ್ಟೊಂದು ಅದ್ವಿತೀಯ ವ್ಯಕ್ತಿತ್ವ ಅವ್ರದ್ದು. ಹಾಗೂ ಮಲ್ಟಿ ಟ್ಯಾಲೆಂಟೆಡ್, ಡ್ರೆಸ್ಸಿಂಗಿಂದ ಯೋಗದಿಂದ ಹಿಡಿದು ನಮ್ಮನ್ನು ಹೇಗೆ ಮೋಟಿವೇಟ್ ಮಾಡಬೇಕು ಅನ್ನೋದ್ರಿಂದ ಹಿಡಿದು ಎಲ್ಲದರಲ್ಲೂ ಒಂದು ಒಂದು ಅತ್ಯದ್ಭುತ ಮಹಿಳೆ, ನಾನಾ ಮುಖಗಳನ್ನು ಒಳಗೊಂಡಿರೋ ಮಹಿಳೆ. ಅವ್ರ ಬಗ್ಗೆ ನಾನು ಎಷ್ಟು ಹೇಳಿದ್ರೂ ಸಾಲದು. ಮುಂದಿನ ನಂದು ಕೆಲವು ವಿಡಿಯೋನಲ್ಲಿ ಅವ್ರ ಬಗ್ಗೆ ನಿಮಗೆ ತುಂಬ ತಿಳಿಸ್ಕೊಡ್ತೀನಿ.
ಲಡಕ್ ಲಡಕ್.
ಲಡಕ್ಕ. ನೀವು ಎಲ್ಲಿಯವರು ಕುಮಾರಿ? ಎಲ್ಲಿಯವರು ನೀವು?
ಹಾಯ್. ಉತ್ತರ ಉತ್ತರಾಖಂಡ.
ನೀವೆಲ್ಲಿಯವರು? ಉತ್ತರಾಖಂಡ್.
రెండు ఇట్లా చెయ్యి.
పెట్టుకో, ఏం
Hi, good morning, happy Republic Day.
hi. ತಮಿಳ್ನಾಡುನಾ?
Yeah, I'm from Tamil Nadu.
ಗಣರಾಜ್ಯೋತ್ಸವ <laughs> ಸೆಲೆಬ್ರೇಷನ್, ಅದಕ್ಕೆ ಟ್ರೈ ಕಲರ್ ಹಾಕೊಂಡ್ಬಂದಿದ್ದೀನಿ.
ಸೆಲೆಬ್ರೇಷನ್ಗೆ. ಆ ಚೆನ್ನಾಗಿದೆ.
ಗಣರಾಜ್ಯೋತ್ಸವ ಬಂದಿದೆ.
ನಿಮ್ಮದು ಮೇಡಮ್ದು ಸ್ವಲ್ಪ ಒಂದೇ ಥರ ಇದೆ. ಇಂಡಿಯಾ ಸ್ಟೇಟ್?
ನಾನು ಒರಿಸ್ಸಾ ಒರಿಸ್ಸಾ ಮಾಡ್ತಾ ಇದ್ದೀನಿ.
ಒರಿಸ್ಸಾ ಸ್ಟೇಟಪ್ಪ?
ಮಧ್ಯಪ್ರದೇಶ್.
ಮಧ್ಯಪ್ರದೇಶ್.
ನೀವಿಬ್ರು ಯಾವ ಸ್ಟೇಟ್ ಹೇಳ್ಬಿಡಿ.
Kashmir.
Kashmir.
Jammu Kashmir.
Good morning.
Happy Republic Day.
ಎಲ್ಲರೂ ಸೆಲೆಬ್ರಿಟೀಸ್ ಆಗ್ಬಿಟ್ಟಿದ್ದಾರೆ ಇವತ್ತು. ಹಾಗೆ ಅದ್ವಿತೀಯ ಮಹಿಳೆ ಶಾಲನ್ ಮುರುಗೋಡವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು ಅಂತ ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದೆ. ಇವರು ಅಖಿಲ ಭಾರತ ಯೋಗ ಗ್ರೂಪ್ಸ್ ಎಲ್ಲ ಇದೆಯಲ್ಲ, ಇಂಟರ್ನ್ಯಾಷನಲ್ ಯೋಗ ಗ್ರೂಪ್ಸ್ ಎಲ್ಲ, ಅದಕ್ಕೆಲ್ಲದಕ್ಕೂ ನಮ್ಮ ಕರ್ನಾಟಕನ ರೆಪ್ರೆಸೆಂಟ್ ಮಾಡ್ತಾರೆ. ಅದೊಂದು ನಮಗೆ ತುಂಬ ಹೆಮ್ಮೆ ತರುವಂಥ ವಿಷಯ. ಸಣ್ಣ ಮಕ್ಕಳ ಜೊತೆ ಅಂದರೆ ಯಂಗ್ಸ್ಟರ್ಸ್ ಜೊತೆ ಯಂಗ್ಸ್ಟರ್ಸ್ ಆಗೇ ಇರ್ತಾರೆ. ವಯಸ್ಸಾದವ್ರ ಜೊತೆ ಅವ್ರಿಗೆ ಹೇಗೆ ಬೇಕು ಹಾಗೆ ಸೆಂಟಿಮೆಂಟ್ಸು, ಸಮಾಧಾನ, ಕನ್ಸುಲೇಷನ್ ಎಲ್ಲ ಕೊಟ್ಟು ಹಾಗೇ ಇರ್ತಾರೆ. ಒಂಥರ ಇವರಿಂದ ಕಲಿಯೋದು ಭಾಳ ನಮ್ಮ ಜೀವನದಲ್ಲಿ ನಮಗೆ ಸಾಕಾಗಲ್ಲ ಅನಿಸುತ್ತೆ. ಅಷ್ಟೊಂದು ವಿಶಾಲ ಮನೋಭಾವದ ವ್ಯಕ್ತಿತ್ವ ಇವರು.
ನಾವು ಬರುವಾಗ ಅದೇ ಮಾತಾಡ್ಕೊಂಡ್ ಬಂದ್ವಿ, ಸ್ಕೂಲಲ್ಲಿ ಯೂನಿಫಾರ್ಮ್ ಹಾಕೊಂಡು ರಿಪಬ್ಲಿಕ್ ಡೇಗೆಲ್ಲ ಹೆಂಗೆ ಹೋಗ್ತಿದ್ವಿ ಹಂಗೆ ಯೂನಿಫಾರ್ಮ್ ಹಾಕೊಂಡ್ರು, ಡ್ರೆಸ್ ಎಲ್ಲ ರೆಡಿ ಆಗಿ ರಿಪಬ್ಲಿಕ್ ಡೇ ಇವಾಗ ಬರ್ತಾ ಇದೀವಿ. ಹಳೆ ಡೇಸ್ ಎಲ್ಲ ನಮ್ಗೆ ಇವಾಗ ನೆನಪಾಗ್ತಾ ಇದೆ.
ಅದೇ ಬಾಲ್ಯದ ನೆನಪುಗಳು.
ಇನ್ನು ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳಾಗಿದ್ದೀವಿ ನಾವೆಲ್ಲ.
ನನಗೆ ನನ್ನ ಫ್ರೆಂಡ್ಸ್ ಜಾಯಿನ್ ಆಗಿದ್ದಾರೆ ಡ್ಯಾನ್ಸ್ ಅಲ್ಲಿ. ಒಬ್ರು ಇರ್ತೀವಿ, ಒಬ್ರು ಇರಲ್ಲ ಅಲ್ವಾ ಸ್ಕೂಲಲ್ಲಿ, ಫ್ರೆಂಡ್ಸ್ ಏರಿಯಾ ಅಂತ ನೋಡ್ಬೇಕು ಅಂತ ಬೇಗ ಬಂದೆ.
ಎಲ್ಲರಿಗೂ ಶುಭೋದಯ. ಸೀಟ್ ತಗೊಳ್ಳಿ, ಸೀಟ್ ಮೇಲೆ ಕುತ್ಕೊಳ್ಳಿ ಎಲ್ರು.
ಗಣರಾಜ್ಯೋತ್ಸವಕ್ಕೆ ಎಲ್ಲರಿಗೂ ಆದರದ ಸ್ವಾಗತ.
ಸಿದ್ಧಿ ವಿನಾಯಕ ಶರಣು ಪಾರ್ವತಿ ತನಯ ಮೂರುತಿ ಶರಣು ಮೂಷಿಕ ವಾಹನ ಶರಣು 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 ಸಿದ್ಧಿ ವಿನಾಯಕ.
का गान वंदे मातरम, राष्ट्रभक्ति प्रेरणा का गान वंदे मातरम, मातरम वंदे मातरम, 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 वंदे मातरम।
आँख में भर लो पानी, जो शहीद हुए उनकी जरा याद करो कुर्बानी।
ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾ.
ಸಚ್ಚಿದಾನಂದ ನಂದ ಗುರು ಅಜೋ.
All Happy Republic Day, seventy six Happy Republic Day.
sweet box.
ಇವರೆಲ್ಲರೂ ಪಾರ್ಟಿಸಿಪೇಟ್ ಮಾಡಿದಾರ. ಅದರಲ್ಲಿ ಜೆಂಟ್ಸು ಈ ಸಲ ತುಂಬಾ ಚೆನ್ನಾಗಿ ಅಷ್ಟು ಬ್ಯುಸಿ ಶೆಡ್ಯೂಲ್ನಲ್ಲಿ ಟೈಮ್ ತೆಗೆದ್ಬಿಟ್ಟು ಪಾರ್ಟಿಸಿಪೇಟ್ ಮಾಡಿದಾರ. ಅವ್ರಿಗೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಓಕೆ, ಈಗ ಇವ್ರದಿಂದು ಒಂದು ಪರ್ಫಾರ್ಮೆನ್ಸ್ ಇದೆ. ಎಲ್ಲರೂ ದಯವಿಟ್ಟು ಚೆನ್ನಾಗಿ ನೋಡ್ಕೊಳ್ಳಿ ಮತ್ತೆ ಕ್ಲಾಪ್ ಮಾಡಿ, ಅವ್ರಿಗೆ ಎನ್ಕರೇಜ್ ಮಾಡಿ. ಫಸ್ಟ್ ಒಂದ್ಸಲ ಕ್ಲಾಪ್ ಮಾಡಿ ಅವ್ರಿಗೆ welcome ಮಾಡಿ ಎಲ್ರಿಗೂ.
ಗಣರಾಜ್ಯೋತ್ಸವ ಬಂದಿದೆ, ಸಡಗರ ನಾಡಿಗೆ ತಂದಿದೆ. ಗಣರಾಜ್ಯೋತ್ಸವ ಬಂದಿದೆ, ಸಡಗರ ನಾಡಿಗೆ ತಂದಿದೆ. ಸಂವಿಧಾನದ ಘನತೆಯ ಸಾರಲು, ಸಂವಿಧಾನದ ಘನತೆಯ ಸಾರಲು ಭಾರತ ಬಾವುಟ ಏರುತ್ತಿದೆ, ಬಾವುಟ ಹಾರುತ ಬೀರುತ್ತಿದೆ. ಗಣರಾಜ್ಯೋತ್ಸವ ಬಂದಿದೆ, ಸಡಗರ ನಾಡಿಗೆ ತಂದಿದೆ. ಸಮಾನತೆಯ ಸಹಬಾಳ್ವೆಯಲ್ಲಿ, ಸಮಾನತೆಯ ಸಹಬಾಳ್ವೆಯಲ್ಲಿ ದೇಶದ ಪ್ರಗತಿಯು ಸಾಗುತ್ತಿದೆ, ಭಾರತ ದೇವಿಗೆ ಕಾಣುತ್ತಿದೆ. ಬಂದಿದೆ, ಸಡಗರ ನಾಡಿಗೆ ತಂದಿದೆ.
वो बहुत अलग अलग भाषा, वेशभूषा, खाना सब अलग अलग है, रहन सहन सब अलग है, तो वो हमने दिखाने की कोशिश की है। तो आगे का नेत्रा।
Republic Day to one and all present here. India is a country of the beauty and significance of state-wise costume as we celebrate the craftsmanship of a people which unites the nation. Known as the rice bowl of India, and it's famous for its most famous temple, Tirupati. So let's welcome Missus Lavanya representing Andhra Pradesh. For lush tea gardens and famous Bihu dance. So let's welcome Missus Priyadarshini performing Bihu dance. Their agriculture with Ganga's rivers, that is the state Bihar. So let's welcome Missus Ramya.
Our next state is Darjeeling. It's known for Queen of Hills and it's famous for Kanchenjunga Mountains and sprawling tea gardens. So well, let's welcome Missus Shobha.
कम्मरैमा पटुकी कसेर मुसु मुसु हाँसेकी बसेर कम्मरैमा पटुकी कसेर मुसु मुसु हाँसेकी बसेर रुकुमै कोठा रुकुमै कोठा रुकुमै कोठा रुकुमै कोठा रुकुमै कोठा आँखा नि राम्रै हो पर्ने ओठ ए आँखा नि राम्रै हो पर्ने ओठ।
Our next state is Gujarat, known, known for their Garba dance and Dandiya Ras. And they're famous for festivals like Navratri. So let's welcome Missus Swati.
Madam volume ಬೇಕು.
Thank you, Swati. That was a power pack. The bravest state of India, famous Jhumar dance originated from this state. So let's welcome Missus Shikha.
Haryana. Good.
Wow. Yes, that is Jammu and Kashmir. So let's welcome Missus Mamta.
सबके दिलों से नफरत को मिटाने, आओ यारो मेरे संग संग बोलो। हे दिल दुश्मन
God's own country, Kerala, famous for greenery and serene backwaters. So let's welcome Missus Subbalakshmi.
Senior most in our yoga class. Senior most in our yoga class. Yes, one more time.
That was an energetic performance. Called as land of high passes as it has rugged mountains and blue lakes. So let's welcome Missus Yashoda.
Madam ಎಷ್ಟು ಚೆನ್ನಾಗಿ ಆಡ್ತಾರೆ. Super. Wow.
That was a yeah. Madhya Pradesh. It is the heart of India, known for its heritage sites like Khajuraho and Sanchi. So let's welcome Missus Mangala.
Madam ಎಲ್ಲ ಡ್ಯಾನ್ಸು ಮಾಡ್ತಾರೆ, ಎಲ್ಲ ಸ್ಟೇಟ್ದು.
ಬಾಡಿ ಆಟಿಟ್ಯೂಡ್ ನೋಡಿ, ಇದು ಬಾಡಿ ತುಂಬಾ ಚೆನ್ನಾಗಿ ಡ್ಯಾನ್ಸ್ಗೆ ಏಳು ಮಾಡಿಸ್ದಂಗಿದೆ.
Famous for Ajanta and Ellora Caves and their vibrant festival like Ganesh Chaturthi. So let's welcome Missus Shilpa.
ಬಾಡಿ ಲ್ಯಾಂಗ್ವೇಜ್ ಎಷ್ಟು ಚಂದ ಮೇಡಮ್. ಹ್ಮ್ ಚಂದ. ಅಯ್ಯೋ.
Wow, that was a